ಪೋಷಣ ಅಭಿಯಾನದ ಮಾಸಾಚರಣೆ ಹಿನ್ನೆಲೆ ಮಂಗಳವಾರ ಬೆಳಗಾವಿ ಗಾಂಧಿ ಭವನದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ನೇತೃತ್ವದಲ್ಲಿ ಐವತ್ತು ಜನ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ಆಯೋಜಿಸಲಾಯಿತು. ವಿಕಲಚೇತನರಿಗೆ ನಾಲ್ಕುನೂರ ಆರು ತ್ರಿಚಕ್ರ ವಾಹನಗಳ ವಿತರಣೆ. ಜೂನಿಯರ್ ಇಂದಿರಾ ಗಾಂಧಿ, ಮಾರ್ಗರೆಟ್ ಆಳ್ವಾ ವೇಷಭೂಷಣ ಧರಿಸಿ ಬಂದ ಮಕ್ಕಳಿಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಶ್ಲಾಘನೆ ವ್ಯಕ್ತಪಡಿಸಿದರು.
ಈ ಪೋಷಣ ಅಭಿಯಾನದ ಅಡಿಯಲ್ಲಿ ಕೇಂದ್ರ ಸರ್ಕಾರ ಇರಬಹುದು, ರಾಜ್ಯ ಸರ್ಕಾರ ಎರಡೂ ಸಂಯುಕ್ತ ಒಂದು ಆಶ್ರಯದಲ್ಲಿ ಪೌಷ್ಟಿಕ ಆಹಾರವನ್ನು ನಮ್ಮ ಮಕ್ಕಳಿಗೆ ಕೊಡುವುದರ ಮುಖಾಂತರ ಈ ಸ್ಯಾಮ್ ಮಕ್ಕಳನ್ನು ಮತ್ತು ಮ್ಯಾಮ್ ಮಕ್ಕಳನ್ನು ನಾವು, ಸ್ಯಾಮ್ ಮ್ಯಾಮ್ ಅಂದರೆ ಅಪೌಷ್ಟಿಕತೆ ಮತ್ತು ತೀವ್ರ ಅಪೌಷ್ಟಿಕತೆ ಇರುವಂಥ ಮಕ್ಕಳನ್ನು ಪೌಷ್ಟಿಕಾಂಶವನ್ನು ಕೊಡೋದ್ರ ಮುಖಾಂತರ ಸದೃಢ ಸಮೃದ್ಧ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ನಾವು ನೀವು ಸನ್ನದ್ಧರಾಗಬೇಕು. ಅದಕ್ಕೋಸ್ಕರ ಸಾಂಕೇತಿಕವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಬಂಧುಗಳೇ, ದೇವರ ದಯ ಏನು, ನಾನು ಪದೇ ಪದೇ ಈ ಮಾತನ್ನು ಹೇಳ್ತಾ ಇರ್ತೀನಿ. ಚಿಕ್ಕ ಚಿಕ್ಕ ಮಕ್ಕಳನ್ನು ತಮ್ಮ ಕರಳ ಕುಡಿಯನ್ನು ನಮ್ಮ ಜವಾಬ್ದಾರಿ ಅಂತ ಪಾಲಕರು ಬಿಟ್ಟು ಹೋಗಿರ್ತಾರೆ. ನೀವು ಆ ಮಕ್ಕಳಿಗೆ ತಾಯಿಯಾಗಿ ಆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅದು ಒಂದು ಕಣ್ಣೀರು ಬರ್ತಾ ಇರುತ್ತೆ, ಒಂದು ಸುಂಬಳ ಸೋರಿಸ್ತಾ ಇರ್ತೈತೆ, ಇನ್ನೊಂದು ನಾನು ವಾಶ್ರೂಮ್ಗೆ ಹೋಗ್ತೀನಂತ ಇರುತ್ತೆ. ಇದನ್ನ ಎಲ್ಲ ಕೂಡ ನಮ್ಮ ಮಕ್ಕಳು ಅಂತ ತಾವು ತಾಯಂದಿರಾಗಿ ಅವರನ್ನು ಬೆಳೆಸ್ತಾ ಇರುವಂಥ ಹಂತದಲ್ಲಿ ತಮಗೆ ನಾನು ಎಷ್ಟೇ ಧನ್ಯವಾದ ಹೇಳಿದ್ರು ಅದು ಕಡಿಮೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ತಮ್ಮ ಈ ಸೇವೆಯನ್ನು ನಾವೇನೋ ಗೌರವಧನವನ್ನು ಕೊಡ್ತಾ ಇದ್ದೀವಿ, ಆದರೆ ನಮಗೆ ಆ ಭಾವನೆ ಇಲ್ಲ. ನಾವು ಗೌರವಧನ ಕೊಡ್ತಾ ಇದ್ದೀವಿ, ಅವರು ಕೆಲಸ ಮಾಡ್ತಾರೆ ಅನ್ನುವಂಥ ಭಾವನೆ ಸರ್ಕಾರಕ್ಕೂ ಇಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಇಲ್ಲ. ಪ್ರಾಮಾಣಿಕವಾಗಿ ಒಂದು ತಾಯಿಯ ಸ್ಥಾನದಲ್ಲಿ ನಿಂತು ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಧನ್ಯತಾ ಭಾವನೆ ನನಗಿದೆ ನಿಮ್ಮ ಮೇಲೆ. ಅದಕ್ಕೋಸ್ಕರ ಹೇಳಿದೆ, ನಿಮ್ಮ ಕಷ್ಟದಲ್ಲೂ ಕೂಡ ಒಬ್ಬ ಹಿರಿಯಕ್ಕನಾಗಿ ನಿಮ್ಮ ಜೊತೆಯಲ್ಲಿ ನಿಲ್ತೀನಿ.
ಶಾಸ್ತ್ರೋಕ್ತವಾಗಿ ಮಕ್ಕಳಿಗೆ ಅಕ್ಷರ ಅಭ್ಯಾಸ. ಪುಟಾಣಿ ಮಕ್ಕಳ ವೇಷಭೂಷಣ ಸ್ಪರ್ಧೆಗೆ ಸಚಿವೆ ಫುಲ್ ಖುಷಿ ಆದರು. ಮಕ್ಕಳನ್ನು ಎತ್ತಿಕೊಂಡು ಸಚಿವೆ ಲಕ್ಷ್ಮಿ ಫೋಟೋಗೆ ಪೋಸ್ ಕೊಟ್ಟರು. Vinod Kolkar, K N N Kannada news, Belagavi.